ಎರಡು ಸಾವಿರದ ಐದರಲ್ಲಿ ಏನಪ್ಪ ಅಂದ್ರೆ ಒಂದು ಕ್ವಶನ್ ಕೇಳಿದ್ದಾರೆ, ಸೆಫಾಲಜಿ ಅಂತ. ಹೌದಾ? ಸೆಫಾಲಜಿ ಎಂಬ ಪದಕ್ಕೆ ಸಂಬಂಧಿಸಿದಂಥದ್ದು ಯಾವುದು? ಒತ್ತೊತ್ತು ಗುಂಪುಗಳು, ಸಾರ್ವಜನಿಕ ಅಭಿಪ್ರಾಯಗಳು, ರಾಜಕೀಯ ಪಕ್ಷಗಳು, ಚುನಾವಣೆಗಳು ಅಂತ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಡಿ, ಚುನಾವಣೆಗಳು. ಹೌದಾ? ಸೆಫಾಲಜಿ. ಹಾಗಾದರೆ ಸಂವಿಧಾನದ ಆರನೇ ಭಾಗದ ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತರವರೆಗಿನ ಏನು ವಿಧಿಗಳಿದಾವಲ್ಲ, ಅವು ಚುನಾವಣೆ ಮತ್ತು ಚುನಾವಣಾ ಆಯೋಗದ ಬಗ್ಗೆ ವಿವರಿಸ್ತಾವೆ. ಇವು ತುಂಬ ಇಂಪಾರ್ಟೆಂಟು ಈಗಿನ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತಾ ಇರೋದ್ರಿಂದ. ಹೌದಾ? ಸಂವಿಧಾನದ ಆರನೇ ಭಾಗದ ಮುನ್ನೂರ ಇಪ್ಪತ್ತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತರವರೆಗಿನ ವಿಧಿಗಳು ಚುನಾವಣೆ ಮತ್ತು ಚುನಾವಣಾ ಆಯೋಗದ ಬಗ್ಗೆ ವಿವರಿಸುವಂಥ ಕೆಲಸ ಮಾಡ್ತವೆ. ಹಾಗಾದ್ರೆ ಸೆಫಾಲಜಿ ಚುನಾವಣೆಯನ್ನು ವಿವರಿಸುವಂಥ ಕೆಲಸ ಮಾಡ್ತದೆ. ಹಾಗಾದರೆ ಇಂತಹ ಟರ್ಮ್ಗಳು ಮತ್ತು ಯಾವ್ಯಾವ ಇದಾವೆ ನೆನ್ಪಿಡಬೇಕಾದಂಥ ಅದಕ್ಕೆ ಈ ಕ್ವಶನ್ಗೆ ಸಂಬಂಧಪಟ್ಟದ್ದು? ಹೌದಾ? ನೆನ್ಪಿಡಬೇಕಾದಂಥ ಪ್ರಮುಖ ಶಾಖೆಗಳು ಯಾವತ್ತಪ್ಪ ಅಂದರೆ ಆರ್ನಿಥಾಲಜಿ ಅಂತ ಬರ್ತದೆ, ಪಕ್ಷಿಗಳ ಅಧ್ಯಯನ ಶಾಸ್ತ್ರ. ಎಂಟಮಾಲಜಿ ಅಂತ ಬರ್ತದೆ, ಕೀಟಗಳ ಅಧ್ಯಯನ ಶಾಸ್ತ್ರ. ಹೌದಾ? ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ಬರ್ತದೆ, ನಾಣ್ಯಗಳ ಅಧ್ಯಯನ ಶಾಸ್ತ್ರ. ಎಫಿಗ್ರಾಫಿಕ್ ಅಂತ ಬರ್ತದೆ, ಶಾಸನಗಳ ಅಧ್ಯಯನ ಶಾಸ್ತ್ರ. ಸಿರಿಕಲ್ಚರ್ ಅಂತ ಬರ್ತದೆ, ರೇಷ್ಮೆ ಅಧ್ಯಯನ ಶಾಸ್ತ್ರ. ಕಾಸ್ಮಾಲಜಿ, ವಿಶ್ವದ ಉಗಮ ಅಧ್ಯಯನ ಶಾಸ್ತ್ರ. ಇಥಾಲಜಿ, ಹೌದಾ, ಮನುಷ್ಯನ ಅಥವಾ ಜೀವಿಗಳ ನಡವಳಿಕೆ ಅಧ್ಯಯನವನ್ನು ನಡೆಸುವಂಥ ಶಾಸ್ತ್ರವನ್ನು ಇಥಾಲಜಿ ಅಂತ ಕರೀತಾರೆ. ಗ್ಯಾರಂಟಾಲಜಿ, ವೃದ್ಧಾಪ್ಯಕ್ಕೆ ಸಂಬಂಧಪಟ್ಟಂತಹ ಅಧ್ಯಯನ ಶಾಸ್ತ್ರ. ಮೀಟಿಯರಾಲಜಿ, ಹವಾಮಾನಕ್ಕೆ ಹವಾಮಾನ ಅಧ್ಯಯನ ಶಾಸ್ತ್ರ. ಸಿಸ್ಕಾಲಜಿ, ಭೂಕಂಪ ಸಾರಿ ಸಿಸ್ಮಾಲಜಿ, ಭೂಕಂಪ ಅಧ್ಯಯನ ಶಾಸ್ತ್ರ. ಸೈಟಾಲಜಿ, ಅಂಗಾಂಶಗಳು ಹಾಗೂ ಅಣುಗಳ ಅಧ್ಯಯನ ಶಾಸ್ತ್ರ. ಫೈಕಾಲಜಿ, ಸಮುದ್ರ ಪಾಚಿ ಅಧ್ಯಯನ ಶಾಸ್ತ್ರ. ಪೆಡಾಲಜಿ, ಮಣ್ಣಿನ ಅಧ್ಯಯನ ಶಾಸ್ತ್ರ. ಆಮೇಲೆ ಅಂಕಾಲಜಿ, ಅರ್ಬುದ ಅಥವಾ ಕ್ಯಾನ್ಸರ್ ರೋಗಗಳ ಅಧ್ಯಯನ ಶಾಸ್ತ್ರ. ಅಕಾಸ್ಟಿಕ್ಸ್, ಧ್ವನಿಗತಿಯ ಅಧ್ಯಯನ ಶಾಸ್ತ್ರ. ಆಮೇಲೆ ಸೆಲನಾಲಜಿ, ಚಂದ್ರನ ಅಧ್ಯಯನ ಶಾಸ್ತ್ರ. ಹಾಗಾದರೆ ಏನಪ್ಪ ಅಂದರೆ ಇದು ಜಸ್ಟ್ ಒಂದು ಕ್ವಶನ್ ನೋಡಿದ್ವಿ. ಈ ರೀತಿಯಾದಂತಹ ಏನಪ್ಪ ಅಂದರೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಲಕ್ಷಕ್ಕಿಂತ ಹೆಚ್ಚು ಪ್ರಶ್ನೆಗಳ ಅಧ್ಯಯನವನ್ನು ಕೈಗೊಳ್ಳಲಿಕ್ಕೆ, ಹೌದಾ, ನೀವೇನು ಮಾಡ್ಬೋದು ಅಂದರೆ ನನ್ನ playlist YouTube channel Rishabh Mahajan YouTube ಪ್ಲೇಲಿಸ್ಟ್ನಲ್ಲಿ ಬೇರೆ ಬೇರೆ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಡಿಸ್ಕಸ್ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ಕೊಡುವಂಥ ಕೆಲಸ ಮಾಡಿದ್ದೀನಿ. ಎಷ್ಟೋ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಕೆಲಸ ಮಾಡಿದ್ದೀನಿ. ಹೌದಾ? ಅದರಲ್ಲಿ ನನ್ನ ವಿಜ್ಞಾನ ಕಂಟೆಂಟ್ ಹೆಚ್ಚಿದೆ. ನೀವು ಡೆಪ್ತಲ್ಲಿ ನೋಡ್ತೀನಂದರೆ ಕೆಎಎಸ್ ಮೇನ್ಸ್ ಬರೆಯೋರು ಡಿಸ್ಕ್ರಿಪ್ಟಿವ್ ಟೈಪ್ ಡೆಪ್ತಲ್ಲಿ ನೋಡ್ತೀನಂದರೆ, ಅಥವಾ ಎಸ್ ಎಸ್ ಹೈಲೈಟಾಗಿ ನೋಡ್ತೀನಂದರೆ, ಹೌದಾ, ಆಮೇಲೆ ಕನ್ನಡ ಗ್ರಾಮರ್ ಇಂತಹ ವಿಷಯಗಳಿಗೆ ಸಂಬಂಧಪಟ್ಟಂಥ ಕ್ಲಾಸಸ್ಸನ್ನು ಮಾಡ್ತೀನಿ ಅಂತ ಹೇಳ್ತಾ thank you thank you so much.